Neela cooking ಚಾನೆಲ್ಗೆ ಸುಸ್ವಾಗತ.
ಇವತ್ತು ಅತಿ ಸುಲಭವಾಗಿ ಮನೆಯಲ್ಲಿ ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡೋದಂತ ನೋಡೋಣ. 6ರಿಂದ 7 ಜನ ಧಾರಾಳವಾಗಿ ತಿನ್ಬೋದು, ಈಸಿಯಾಗಿ ಕಡಿಮೆ ಸಮಯದಲ್ಲಿ ಮಾಡ್ಬೋದು. ಇವಾಗ ಯಾವ ರೀತಿ ಮಾಡೋದಂತ ವಿಧಾನ ನಾವಿಲ್ಲಿ ನೋಡೋಣ. ಇವಾಗ ದೊಡ್ಡ ಪಾತ್ರೆಗೆ ಸ್ವಲ್ಪ ಎಣ್ಣೆನೂ ಮತ್ತು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಮಾಮೂಲಿ ಬಿರಿಯಾನಿ ಮಸಾಲೆ ಏನೇನು ಹಾಕ್ತೀವಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿ, ನಕ್ಷತ್ರ ಇದೆಲ್ಲ ಹಾಕಿ ಗ್ಯಾಸ್ ಉರಿ ಬಂದು ಲೋ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಹಾಕ್ಕೊಬೇಕು. ಸೀದೋದ್ರೆ ಬೇರೆ ಫ್ಲೇವರ್ ಥರ ಇರುತ್ತೆ. ಹಾಕಿ ಇವಾಗ ಲೋ ಫ್ಲೇಮಲ್ಲಿ 1 ನಿಮಿಷ ಫ್ರೈ ಆಗಿದ ತಕ್ಷಣ ದೊಡ್ಡ ಸೈಜ್ ಈರುಳ್ಳಿ 4, ಹಸಿಮೆಣ್ಸಿನ್ಕಾಯಿ ಒಂದು 2ರಿಂದ 3 ಹಾಕ್ಕೊಳ್ಳಿ. ಖಾರ ಇರೋದಾದರೆ ಒಂದೆರಡು ಹಾಕ್ಕೊಳ್ಳಿ ಸಾಕು. ಖಾರ ಇಲ್ದಿರೋದ್ರಿಂದ ನಾನು 3ರಿಂದ 4 ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋ ಥರ ನಾವಿಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಈರುಳ್ಳಿನ ಯಾವ ರೀತಿ ಫ್ರೈ ಮಾಡ್ತೀವೋ ಅಷ್ಟು ಬಿರಿಯಾನಿ ಟೇಸ್ಟಾಗೂ ಇರುತ್ತೆ, ರುಚಿ ಕೂಡ ಅಂತ ಹೇಳ್ಬೋದು. ನೋಡ್ರಿ, ಸೀದಿಸ್ಬೇಡಿ ಈರುಳ್ಳಿನ, ಈ ರೇಂಜ್ಗೆ ಫ್ರೈ ಆದರೆ ಸಾಕು. ಇವಾಗ ಒಂದು 2ರಿಂದ 3 ಸ್ಪೂನ್ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹುರಿಯುವಾಗ ಗ್ಯಾಸ್ ಉರಿ ಬಂದು ಲೋ ಫ್ಲೇಮಲ್ಲಿ ಇಟ್ಟು ನಾವು ನಿಧಾನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಇವಾಗ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನಾನ ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದ್ರೊಳಗೆ ಹಾಕ್ಕೊತಾ ಇದ್ದೀನಿ. ಗೋಲ್ಡನ್ ಕಲರ್ ಥರ ಒಂಥರ ಕ್ರಂಚಿ ಥರ ಇರಬೇಕು, ಆ ರೀತಿಗೆ ನಾವು ನೀಟಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ದೊಡ್ಡ ಸೈಜ್ ಟೊಮೆಟೊ 2 ಹಾಕ್ಕೊತಾ ಇದ್ದೀನಿ. ನೆನಪಿರಲಿ, ಟೊಮೆಟೊ ಜಾಸ್ತಿ ಹಾಕೋದು ಬೇಡ. ಮತ್ತು ಹುಳಿ ಟೊಮೆಟೊನು ಬಿರಿಯಾನಿಗೆ ಹಾಕಬಾರ್ದು. ಆ್ಯಪಲ್ ಟೊಮೆಟೊ 2 ಟೊಮೆಟೊ ಸಣ್ಣ ಸಣ್ಣ ಉದ್ದುದ್ದು ಕಟ್ ಮಾಡಿಕೊಂಡು ಹಾಕಿ ಉಪ್ಪು ಹಾಕ್ಬಿಟ್ಟು ಒಂದು 3ರಿಂದ 4 ನಿಮಿಷ ಗ್ಯಾಸ್ ಉರಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೀವು ಟೊಮೆಟೊನ ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸೀದೋಗ್ಬಿಡುತ್ತೆ. ಇವಾಗ 2 ಸ್ಪೂನ್ ಧನಿಯಾ powder, 2 table spoon biryani masala, half table spoon yellow powder, 1 table spoon chilli powder ಹಾಕ್ಕೊಂಡು ಗ್ಯಾಸ್ ಉರಿ ಲೋ ಫ್ಲೇಮಲ್ಲಿ ಇಟ್ಟು ಆ ಮಸಾಲೆ ಸ್ಪೈಸಸ್ ಎಲ್ಲ ನೀಟಾಗಿ ಫ್ರೈ ಆಗೋ ಥರನೇ ನಾವು ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಾ ಇವಾಗಲೇ ಯಾವ ರೀತಿ ಗ್ರೇವಿ ಸ್ಟ್ರಕ್ಚರೆಲ್ಲ ಬಂದಿದೆ. ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ತಕ್ಷಣ ಚೆನ್ನಾಗಿ ನೀರು ಬಿಟ್ಕೊಂಡು ಮಸಾಲೆ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಇದು ಬೆಂದಿದ ತಕ್ಷಣ ಒಂದು ಚಿಕ್ಕ ಕಪ್ಪಲ್ಲಿ ಹುಳಿ ಇಲ್ದಿರೋ ಮೊಸರು ನಾನು ಹಾಕ್ಕೊತಾ ಇದ್ದೀನಿ. ಹುಳಿ ಇರೋ ಮೊಸರು ಹಾಕಿದ್ರೆ ಬಿರಿಯಾನಿ ಹುಳಿ ಹುಳಿಯಾಗಿರುತ್ತೆ. ಆದ್ದರಿಂದ ಒಂದು ಚಿಕ್ಕ ಕಪ್ಪಲ್ಲಿ ಮೊಸರು ಹಾಕ್ಕೊಂಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಟು ಈ ಥರ ನೀವು ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಾ, ಈ ಥರ ತಳದಿಂದ ಹಿಡಿದು ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಸೀದೋಗಬಾರ್ದು. ಸೀದೋಗ್ಬಿಟ್ರೆ ಮಸಾಲೆ ಎಲ್ಲ ಸೀದೋಗೋ ಥರ ಆಗಿಬಿಡುತ್ತೆ, ಬಿರಿಯಾನಿ ಬಂದು ಟೇಸ್ಟೇ ಇರಲ್ಲ. ಆದ್ದರಿಂದ ನೋಡಿ, ಈ ರೇಂಜ್ಗೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಾ ಯಾವ ರೀತಿ ಮಿಕ್ಸ್ ಆಗಿದೆ ಅಂತ. ಈ ರೀತಿಗೆ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಗ್ರೇವಿ ಥರ ನಾವಿಲ್ಲಿ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಇವಾಗ ನಾವೇನು ಮಾಡಬೇಕು, ತೊಳೆದಿಕ್ಕಿರೋ ಚಿಕನ್ನ ಇದರೊಳಗೆ ಹಾಕ್ಕೊಬೇಕು. ನಾನಿಲ್ಲಿ 3/4 kg ಚಿಕನ್ಗೆ ಏನೇನು ಹಾಕ್ತಾಯಿದ್ದೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇರೋದು. ನೋಡಿರಿ, ಈ ರೀತಿಗೆ ನೀಟಾಗಿ ತಿರುವು ಕೊಟ್ಬಿಟ್ಟು ಒಂದು 6ರಿಂದ 7 ನಿಮಿಷ ನೀವು ಗ್ಯಾಸ್ ಉರಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಸಾಕು. ಚಿಕನ್ ಒಳಗೆ ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೆಂದಿರುತ್ತೆ, ತಳ ಏನು ಹಿಡಿಯಲ್ಲ.
ಒಂದು 10 ನಿಮಿಷ ಮುಂಚೆನೇ ಒಂದು 3 ಗ್ಲಾಸ್ ಅಕ್ಕಿಗೆ ಚೆನ್ನಾಗಿ ತೊಳೆದು ನೆನೆಸಿಕ್ಕಿದ್ದೀನಿ. ಒಂದು 10 ನಿಮಿಷ ನೆಂದರೆ ಸಾಕು, ಜಾಸ್ತಿ ಹೊತ್ತು ನೆನೆಯೋದು ಬೇಕಾಗಿಲ್ಲ. ಇಲ್ಲ ನೀವು ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡುವಾಗಲೇ ಅಕ್ಕಿನ ಒಂದೆರಡು ಸಲ ತೊಳೆದು ನೆನೆಸಿಕ್ಕೊಳ್ಳಿ. ನೀರೆಲ್ಲ ನೋಡಿದ್ರೆ ಚಿಕನಲ್ಲಿ ಯಾವ ರೀತಿ ಬಿಟ್ಕೊಂಡಿದೆ ಅಂತ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಗ್ಲಾಸಲ್ಲಿ 3 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಕರೆಕ್ಟಾಗಿ ನಾವಿಲ್ಲಿ 6 ಗ್ಲಾಸ್ ನೀರು ಹಾಕ್ಕೊಬೇಕು. ನಾವೇನಾದರೂ ಒಲೆಯಲ್ಲಿ ಮಾಡೋಂಗಿದ್ರೆ ಒಂದು ಅರ್ಧ ಗ್ಲಾಸ್ ನೀರು ಕಮ್ಮಿ ಹಾಕ್ಬೋದು ದಮ್ ಕಟ್ಟುವಾಗ. ನಾವಿದು ಗ್ಯಾಸ್ ಉರಿಯಲ್ಲಿ ಮಾಡೋದ್ರಿಂದ ಕರೆಕ್ಟಾಗಿ 3 ಗ್ಲಾಸ್ ಅಕ್ಕಿಗೆ 6 ಗ್ಲಾಸ್ ನೀರು ನಾನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಒಂದು ಸಲ ತಿರುವು ಕೊಟ್ಬಿಟ್ಟು ಚೆನ್ನಾಗಿ ಮರಳು ಬರಬೇಕು. ಇವಾಗ ಮರಳು ಬಂದಿದ ತಕ್ಷಣ ಉಪ್ಪು ಖಾರ ಟೇಸ್ಟು ನೀವು ನೋಡ್ಕೊಬೇಕು. ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ಹಾಕ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡಿ ನೆನೆಸಿರೋ ಅಕ್ಕಿನ ನೀರು ಸೋಗಿಸ್ಕೊಂಬಿಟ್ಟು ಇದ್ರೊಳಗೆ ಹಾಕ್ಕೊಂಬಿಟ್ಟು ಗ್ಯಾಸ್ ಉರಿ ಮೀಡಿಯಮ್ ಫ್ಲೇಮಲ್ಲಿ ಒಂದು 3 ನಿಮಿಷ ಇಟ್ಕೊಂಡು ಈ ಥರ ತಿರುವು ಕೊಟ್ಕೊಬೇಕು. ಜಾಸ್ತಿ ತಿರುವು ಕೊಡಬೇಡ್ರಿ, ಲೈಟಾಗಿ ನೀವು ತಿರುವು ಕೊಡಬೇಕು. ಅಕ್ಕಿ ಎಲ್ಲ ಒಡೆದೋಗ್ಬಿಡುತ್ತೆ. ನಾವು 10 ನಿಮಿಷ ನೆನೆಸಿದ್ವಲ್ಲ ಆದ್ದರಿಂದ. ನೋಡಿರಿ, ಇವಾಗ ಎಣ್ಣೆನೂ ತುಪ್ಪನೂ ಎಲ್ಲ ಕರೆಕ್ಟ್ ಅದಕ್ಕೆ ಇದೆ. ಇವಾಗ ಏನು ಹಾಕೋದು ಬೇಕಾಗಿಲ್ಲ. ಹಿಂಗೆ 3 ನಿಮಿಷ 4 ನಿಮಿಷ ಗಂಟೆ ಈ ಥರ ತಿರುವು ಕೊಟ್ಬಿಟ್ಟು ಈ ಥರ ನೀರು ಬಂದು ಅದು ಸರಿ ಸಮ ಆಗಬೇಕು ಅಕ್ಕಿಗೆ. ನೋಡಿ, ಕರೆಕ್ಟಾಗಿ ಈ ಸ್ಟೇಜ್ಗೆ ನಾವು ದಮ್ ಕಟ್ಟಿದ್ರೆ ಅಕ್ಕಿನೂ ಚೆನ್ನಾಗಿ ಬೆಂದಿರುತ್ತೆ, ಚಿಕನು ಚೆನ್ನಾಗಿ ಬೆಂದಿರುತ್ತೆ. ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ಒಂದು ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಪುದೀನ ಕೊತ್ತಂಬರಿ ನೀವು ಇದ್ರ ಮೇಲೆ ಹಾಕ್ಕೊಬೋದು. ತುಪ್ಪ ಬೇಡ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು. ಇವಾಗ ಅದ್ರ ಮೇಲೆ ಒಂದು ತಟ್ಟೆ ಇಟ್ಟು ಭಾರವಾಗಿರೋ ಒಂದು ಪಾತ್ರೆಗೆ ನೀರು ತುಂಬಿಸಿ ಬಿಸಿನೀರು ಇಕ್ಕ್ರಿ. ಬಿಸಿನೀರು ತುಂಬಿಸ್ಬಿಟ್ಟು ಇಕ್ಕಿ ಒಂದು 15 ನಿಮಿಷ ಲೋ ಫ್ಲೇಮಲ್ಲಿ ನೀವು ದಮ್ ಕಟ್ಟಿ ಎಬ್ಸಿದ್ರೆ ಸರಿ. ಬಿಸಿ ಬಿಸಿಯಾಗಿರೋ ಮನೇಲಿ ಬಿರಿಯಾನಿ ರೆಡಿ ಆಯಿತು. ಎಷ್ಟು ಈಸಿ ವೇ ನೋಡಿ, ಯಾವುದು ತೆಂಗಿನಕಾಯಿ ರುಬ್ಬಿ ಹಾಕಿಲ್ಲ, ಕ್ರೀಮ್ ಅಂತೆ ಅದಂತೆ ಏನೂ ಹಾಕಿಲ್ಲ ನಾವು. ನೋಡ್ತಾ ಇದ್ದೀರಾ ಯಾವ ರೀತಿ ಒಂದು 6ರಿಂದ 7 ಜನ ಧಾರಾಳವಾಗಿ ತಿನ್ಬೋದಲ್ಲ. ನೀವೇ ನೋಡ್ತಾ ಇದ್ದೀರಾ. ಇದೇ ರೀತಿ ಬಿರಿಯಾನಿ ನೀವು ಮನೇಲಿ ಟ್ರೈ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ. ಬಿರಿಯಾನಿ ಏನು ಮಾಡೋದು ಅಷ್ಟೇನು ಕಷ್ಟಕರವಾದ ಕಾರ್ಯ ಅಲ್ಲ. ನೀವು ಅದು ಸ್ಟೆಪ್ ಬೈ ಸ್ಟೆಪ್ ಒಂದು ಸ್ವಲ್ಪ ಸ್ವಲ್ಪ ನೀವು ಕರೆಕ್ಷನ್ ಮಾಡಿಕೊಂಡ್ರೆ ಸರಿ, ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಇವಾಗ ಯಾವ ರೀತಿ ಉದುರು ಉದುರಾಗಿ ಬಂದಿದೆ, ಅಕ್ಕಿ ಎಲ್ಲ ಚೆನ್ನಾಗಿ ಬೆಂದಿದೆ ಮತ್ತು ಕಲರು ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ.